ರೇಣುಕಾಸ್ವಾಮಿ ಹತ್ಯೆ ಜಾಗದಲ್ಲಿ ಸ್ಥಳ ಮಹಜರು, ಒಬ್ಬೊಬ್ಬರನ್ನೇ ಪ್ರತ್ಯೇಕವಾಗಿ ಕರೆದೊಯ್ದು ಮಹಜರು ಪ್ರಕ್ರಿಯೆ ಮಾಡ್ತಿದ್ದಾರೆ. ಒಟ್ಟಿಗೆ ಕರೆದೊಯ್ದ್ರೆ ಒಬ್ಬೊಬ್ಬರನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ ಪೊಲೀಸರು. ಜೊತೆಯಲ್ಲಿದ್ರೆ ತನಿಖೆಗೆ ದಿಕ್ಕು ತಪ್ಪಿಸೋ ಸಾಧ್ಯತೆ ಇದೆ. ಹಾಗಾಗಿ ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ಬರನ್ನ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ವಿಚಾರಣೆ ಮಾಡ್ತಾ ಇದ್ದಾರೆ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ದರ್ಶನ್, ಪವಿತ್ರ ಸೇರಿ 13 ಮಂದಿ ಸಮ್ಮುಖದಲ್ಲಿ ಸ್ಥಳ ಮಹಜರಾಗ್ತಾ ಇದೆ. ಶೆಡ್ನ ಒಳಗೆ ಕರ್ಕೊಂಡು ಹೋಗ್ತಾ ಇರೋ ದೃಶ್ಯ ಇದು. ಅದಾದ ಮೇಲೆ ಯಾವ ರೂಮ್ನಲ್ಲಿ ರೇಣುಕಾ ಸ್ವಾಮಿಯನ್ನ ಬಡಿಯಲಾಗಿತ್ತು ಆ ರೂಮ್ಗೆ ಕರ್ಕೊಂಡು ಹೋದ್ರು. ಆಗ ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗ್ತಾ ಇದ್ದಿದ್ದ ದೃಶ್ಯವನ್ನ ಕೂಡ ನೀವು ನಮ್ಮ ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ರಿ. ಸ್ಥಳದಿಂದ ನಮ್ಮ ಪ್ರತಿನಿಧಿ ಚೇತನ್ ಮತ್ತೊಂದು ಸಲ ಸಂಪರ್ಕದಲ್ಲಿದ್ದಾರೆ. ಚೇತನ್, ಒಬ್ಬರಾದ ಮೇಲೆ ಒಬ್ಬರನ್ನ ಕರ್ಕೊಂಡು ಹೋಗ್ತಾ ಇರೋ ವಿಜುವಲ್ಸ್ ಅನ್ನ ನಾವಾಗ್ಲೇ ನೋಡ್ತಾ ಇದ್ವಿ. ಆ ರೂಮ್ ಕಡೆಗೆ ಒಬ್ಬರಾದ ಮೇಲೆ ಒಬ್ಬರನ್ನ ಕರ್ಕೊಂಡು ಹೋಗ್ತಾ ಇರುವಂತಹ ದೃಶ್ಯ, ಏನೆಲ್ಲಾ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅಂಡ್ ಏನಿದು ಪ್ರೊಸೀಜರ್, ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗ್ತಾ ಇರೋದು?
ಅಂದರೆ ಭಾವನಾ, ಅಂದರೆ ಎಲ್ಲರೂ ಕೂಡ ಬೇರೆ ಅಂದರೆ ಒಟ್ಟಿಗೆ ಒಂದು ಇನ್ವೆಸ್ಟಿಗೇಷನ್ ಮೇಲೆ ಏನಾದರೂ ಅಂದರೆ ವೇರಿಯೇಷನ್ ಏನಾದರೂ ಹೇಳಿಕೆಗಳಿರುತ್ತಾ ಅಂತ ಒಂದು ಪರಿಶೀಲನೆ ಮಾಡ್ತಿರುವಂಥದ್ದು. ಅಂದರೆ ಮೊದಲಿಗೆ ಒಬ್ಬರನ್ನ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಡೋಗಿ ಎಲ್ಲರನ್ನೂ ಕೂಡ ಸಪ್ರೇಟ್ ಸಪ್ರೇಟಾಗಿ ನಿಲ್ಲಿಸುವಂಥದ್ದು. ಅಂದರೆ ಪ್ರತಿಯೊಬ್ಬರ ಆರೋಪಿಗಳನ್ನೂ ಕೂಡ ಕರ್ಕೊಂಡೋಗಿ ಯಾವಾಗ ಇನ್ಸಿಡೆಂಟ್ ಆಯಿತು, ಏನಾಯಿತು, ನೀನೇನು ಮಾಡಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ತಗೊಳ್ತಾರೆ. ತಗೊಂಡೋಗಿ ಅವ್ರನ್ನ ಸಪ್ರೇಟಾಗಿ ಬೇರೆ ಕಡೆ ನಿಲ್ಲಿಸ್ಕೊಳ್ತಾರೆ. ಮತ್ತು ಬೇರೆ ಆರೋಪಿಯನ್ನು ಕೂಡ ಹೀಗೆ 13 ಜನನ್ನು ಕರ್ಕೊಂಡೋಗಿ ಒಂದು ಅಲ್ಲಿ ಸ್ಥಳ ಮಹಜರನ್ನು ಮಾಡಿ ಆನಂತರ ಒಟ್ಟಿಗೆ 13 ಜನನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ಮತ್ತೊಂದು ರೌಂಡು ಒಂದು ಸ್ಥಳ ಮಹಜರನ್ನು ಮಾಡುವಂಥದ್ದು. ಈ ವೇಳೆ ವೇರಿಯೇಷನ್ ಏನಾದರೂ ಬರ್ತಿದ್ಯಾ, ಇವರೊಬ್ಬರು ಉತ್ತರವನ್ನು ಕೊಡೋದ್ರಲ್ಲಿ ವೇರಿಯೇಷನ್ ಏನಾದರೂ ಆಗ್ತಿದೆಯಾ ಅನ್ನೋದು ಒಂದು ಪ್ರೊಸೀಜರ್ ಆಗಿರುತ್ತೆ. ಇದು ಸಾಮಾನ್ಯವಾಗಿ ಯೂಶಲಿ ಮಹಜರಿನ ಒಂದು ಪ್ರೊಸೀಜರ್ ಆಗಿರುವಂಥದ್ದು. ಇದೀಗ ಒಂದು ಆಗಲೇ ನೀವು ಕೇಳ್ತಿದ್ರಿ, ಆ ಒಂದು ಏನು ರೂಮಿಗೆ, ಆ ಒಂದು ಮನೆ, ಚಿಕ್ಕ ಮನೆಗೆ ಎಂಟ್ರಿ ಆಗೋದಕ್ಕೆ CCTV ಏನಾದರೂ ಇದೆಯಾ ಅನ್ನೋದ್ರ ಬಗ್ಗೆನೂ ಕೂಡ ಕೇಳ್ತಿದ್ರಿ.
CCTV ಇದೆ ನೋಡಿ ಆ ಮನೆ ಹತ್ರ.
ಇದೀಗ ಆ ಒಂದು ವಿಜುವಲ್ ನಮಗೆ ಸಿಗ್ತಿರುವಂಥದ್ದು.
ಮನೆ ಹತ್ರ CCTV ಇದೆ.
ಮನೆಗೆ ಎಂಟ್ರಿ ಆಗಬೇಕಂದ್ರೆ ಆ ಒಂದು ಮನೆಗೆ ಶೆಡ್ನಲ್ಲಿರುವಂತಹ ಆ ಒಂದು ಮನೆಗೆ ಎಂಟ್ರಿ ಆಗೋದಕ್ಕೆ ಅಲ್ಲಿ CCTVಯನ್ನು ಅಳವಡಿಸಲಾಗಿದೆ.
ಮನೆ ರೂಮಿಗೆ, ಶೆಡ್ಗೆ.
ಯಾರೇ ಒಂದು ಎಂಟ್ರಿ ಆದರೂ ಕೂಡ ಆ ಮನೆಗೆ ಆ ಒಂದು CCTVಯಲ್ಲಿ ಕೂಡ ಕ್ಯಾಪ್ಚರ್ ಆಗುತ್ತೆ.
ಇಲ್ಲ ಇಲ್ಲ ಇಲ್ಲ, ಆ ಮನೆ ಹತ್ರ CCTV ಇದೆ ನೋಡಿ. ಇಲ್ಲ ಇಲ್ಲ ಕಾಣುತ್ತೆ, ತೋರಿಸ್ತೀವಿ ಅವ್ರು.
ಹೀಗಾಗಿ ಎಲ್ಲ ಕಡೆನೂ ಕೂಡ ಒಂದು CCTVಯನ್ನು ಅಳವಡಿಸಿರುವಂಥದ್ದು. ಆ ಒಂದು ಮನೆ ಏನಿದೆ ರೇಣುಕಾ ಸ್ವಾಮಿಗೆ ಅಲ್ಲೇ ನಡೆಸಿದಂತಹ ಮನೆ, ಆ ಮನೆಗೂ ಕೂಡ ಒಂದು CCTVಯನ್ನು ಅಳವಡಿಸಲಾಗಿರುವಂಥದ್ದು. ಆ ಒಂದು ದೃಶ್ಯಗಳನ್ನು ಕೂಡ ಇದೀಗ ನೀವು ನೋಡ್ತಿರುವಂಥದ್ದು. ಸದ್ಯಕ್ಕೆ ಪ್ರತಿಯೊಬ್ಬರನ್ನು ಕೂಡ ಕರೆದುಕೊಂಡು ಬಂದು ಒಂದು ಮಹಜರು ಪ್ರಕ್ರಿಯೆಯನ್ನು ಮಾಡ್ತಾ ಇರುವಂಥದ್ದು. ಆದರೆ ಇನ್ನೂ ಕೂಡ ದರ್ಶನ್ ಹಾಗೂ ಪವಿತ್ರ ಗೌಡ ಇಬ್ಬರನ್ನು ಕೂಡ ಸೋಫಾರ್ ಕರ್ಕೊಂಡ್ಬಂದಿಲ್ಲ. ಅವರನ್ನು ಕೂಡ ಕರೆದುಕೊಂಡು ಬಂದು ಮಹಜರು ನಡೆಸುವಂಥ ಪ್ರಕ್ರಿಯೆ ಆಗುತ್ತೆ. ವಿನಯ್ ಇರ್ಬೋದು, ಕಾರ್ತಿಕ್ ಇರ್ಬೋದು, ಎಲ್ಲರನ್ನೂ ಕೂಡ ಕರೆದುಕೊಂಡು ಬಂದು ಇವಾಗ ಆಲ್ರೆಡಿ ಮಹಜರಾಗಿದೆ. ದರ್ಶನ್ ಮತ್ತು ಪವಿತ್ರ ಗೌಡ ಇಬ್ಬರೇನಿದ್ದಾರೆ ಅವರನ್ನು ಇದು ಮೊದಲಿಗೆ ಇದ್ದಂತಹ ಸ್ಥಳದಿಂದ ಆ ಒಂದು ವೆಹಿಕಲ್ ಇಂದ ಅಲ್ಲಿಂದ ಇಳಿಸಿ ಈ ಒಂದು ರೂಮ್ಗೆ ಮನೆ ಕಡೆ ಕರ್ಕೊಂಬಂದು ಮಹಜರು ಮಾಡುವಂಥ ಒಂದು ಪ್ರಕ್ರಿಯೆ ಒಂದು ಬ್ಯಾಲೆನ್ಸ್ ಇರುವಂಥದ್ದು. ಹೀಗಾಗಿ ಎಲ್ಲ ಪ್ರಕ್ರಿಯೆಗಳು ನಡೀತಿರುವಂಥದ್ದು. ಫೊರೆನ್ಸಿಕ್, ಪೊಲೀಸ್ ಟೀಮ್ಗಳು, ಎಲ್ಲ ಟೀಮ್ಗಳು ಕೂಡ ತಮ್ಮ ತಮ್ಮ ಕೆಲಸವನ್ನು ಮಾಡ್ತಿರುವಂಥದ್ದು. ಮಹಜರು ಮಾಡುವಂತಹ ಒಂದು ಪ್ರಕ್ರಿಯೆ ಇದೀಗ ಚಾಲ್ತಿಯಲ್ಲಿರುವಂಥದ್ದು. ಭಾವನಾ.
ಎಸ್, ವಾಪಸ್ ಬರ್ತೀನಿ ಚೇತನ್. ಸ್ಥಳ ಮಹಜರಿನಲ್ಲಿ ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗಿ ವಿಚಾರಣೆ ನಡೆಸ್ತಾ ಇದ್ದಾರೆ ಪೊಲೀಸರು. ಮತ್ತಷ್ಟು ಡೀಟೇಲ್ಸ್ ಕೊಡ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.